ಅವ್ರ ಭಕ್ತಾದಿಗಳು ಏನ ಅಪ್ಪನ ಹತ್ರ ಬೇಡ್ಕೊಂಡು ಹೋಗ್ತಾರೆ, ಅವ್ರು ಒಳ್ಳೇದಂತ ಕಾಲದಲ್ಲಿ ಈ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ಅನ್ನದಾನ ಮಾಡಿ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಅವರವ್ರ ಕಷ್ಟ ಸುಖಗಳನ್ನ ಹೇಳಿ ಆ ಅಪ್ಪನ ಕೃಪೆಗೆ ಪಾತ್ರರಾಗ್ತಾರೆ.
ನಾವು ಸುಮಾರು ವರ್ಷ ಹುಟ್ದಾಗಿಂದ ಬರ್ತಾ ಇದ್ದೀವಿ.
How is the trekking experience here?
Yeah, so far good, but uh, I don't like all the litter here.
Yeah, Too much.
It's terrible.
ಅಪ್ಪ, ಟಿಪ್ಪಲ್ಲಿ ಇದೀವಿ ಸ್ನೇಹಿತರೆ. ನೋಡಿ, ಇದು ಟಿಪ್ಪು ಆ್ಯಕ್ಚುಲಿ. ಈಶ್ವರ, ಇದಲ್ಲ ಇದಲ್ಲ ಮ್ಯೂಸಿಕ್ ಜೊತೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಬಂದು ಯಾವ ಬೆಟ್ಟ ಎಕ್ತಾ ಇದ್ದೀವಿ ಅಂದರೆ ನಿಜಗಲ್ ಬೆಟ್ಟ ಅಂತ ಸ್ನೇಹಿತರೆ. ಸೊ ನಮ್ಮ ದಾಬಸ್ಪೇಟೆಯಲ್ಲಿರುವಂತಹ ನಿಜಗಲ್ ಬೆಟ್ಟನ ಟ್ರೆಕ್ ಮಾಡಕ್ ಹೋಗ್ತಾ ಇದೀವಿ. ಇವಾಗ ಎಲ್ಲ ಈಸಿ ಟ್ರೆಕ್ಸೇ ಮಾಡ್ತಾ ಇರೋದು ಸ್ನೇಹಿತರೆ. ಇದೇನು ಹೇಳ್ಕೊಳ್ಳೋ ಅಂತ ಏನು ಟ್ರೆಕ್ಕಿಂಗ್ ಏನು ಇಲ್ಲ. ಅಂದರೆ ನಮ್ಮ ಕೇದಾರ್ನಾಥ್ಗೆ ಪ್ರಿಪರೇಷನ್ಸ್ ನಡೀತಾ ಇದೆಯಲ್ಲ, ಸೊ ಅಕ್ಕಪಕ್ಕ ಇರೋ ಬೆಟ್ಟಗಳೆಲ್ಲ ಎಕ್ಕಣ ಅಂತ ಇನ್ನು ತುಂಬಾ ಟೈಮ್ ಇದೆ, ಹಾಗಾಗಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಬಿಗಿನರ್ ಟ್ರೆಕ್ಕಿಂಗ್ಸು, ರಾಮದೇವರ ಬೆಟ್ಟ ಆಗಿರ್ಬೋದು, ಇದಾಗಿರ್ಬೋದು, ಇದೆಲ್ಲ ಬಿಗಿನಿಂಗ್ ಲೆವೆಲು. ಹೋಗ್ತಾ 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 ಆಮೇಲೆ ಕುಮಾರ ಪರ್ವತ ಆಗಿರ್ಬೋದು, ಶಿವಗಂಗೆ ಆಗಿರ್ಬೋದು, ಸಾವಂದುರ್ಗ ಆಗಿರ್ಬೋದು, ಅದೆಲ್ಲ ಮಾಡ್ಬೋದು. ಸೊ ಇವತ್ತು ಬಂದು ನಿಜಗಲ್ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಸ್ನೇಹಿತರಾದಂಥ ಕುಶಾಲು ಮತ್ತು ಅಯ್ಯಪ್ಪ ಅನ್ನೋರು ಬಂದಿದ್ದಾರೆ. ಅಯ್ಯಪ್ಪ ಅನ್ನೋರು ಆಲ್ರೆಡಿ ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ದಾರೆ, ಹಾಗಾಗಿ ಅವರೇ ಲೀಡ್ ಮಾಡ್ತಾ ಇದ್ದಾರೆ ಬ್ರೆಜಾ ಕಾರಲ್ಲಿ. ಸೊ ಆಲ್ರೆಡಿ ನಾವು ಟ್ರೇಲಿಗೆ ಬಂದ್ವಿ ಅನ್ಸುತ್ತೆ. ಅದು ಎದುರಿಗೆ ಏನು ಕಾಣಿಸ್ತಾ ಇದೆ ಅದೇ ನಿಜಗಲ್ ಬೆಟ್ಟ ಅನ್ಕೊಂಡಿದ್ದೀನಿ. ಒಳ್ಳೆ ಹಿಸ್ಟ್ರಿ ಇದೆ ಸ್ನೇಹಿತರೆ ಈ ಬೆಟ್ಟಕ್ಕೆ. ಇದು ಒಂದು ಸೆಕ್ಯೂರಿಟಿ, ಬಾರ್ಡರ್ ಸೆಕ್ಯೂರಿಟಿ ಪಾಯಿಂಟ್ ಆಗಿತ್ತು ಇದು. ಮೈಸೂರಿನ ಸಂಸ್ಥಾನಕ್ಕೆ ಮರಾಠರು ಬರಬೇಕು ಅಂದ್ರೆ ಇಲ್ಲಿ ಈ ಬೇಸ್ ಕ್ಯಾಂಪ್ನ ಹೊಡೆದ್ಬಿಟ್ಟೆ ಬರಬೇಕಾಗಿತ್ತು. ಸೊ ಆ ಥರ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಗಿತ್ತು ಇದು. ಸೊ ಆ ಥರ ಒಂದು ಜಾಗ ಸ್ನೇಹಿತರೆ ಇದು ನಿಜಗಲ್ ಬೆಟ್ಟ. ಹಿಂಗೆ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಹಿಂಗೆ ಹೋಗ್ಬೇಕಾ? ಹಿಂಗ್ ಕಾರ್ ರೂಟ್ ಇದು, ಬೈಕ್ ಹಿಂಗೆ ಹೋಗುತ್ತಾ? ಓಕೆ. ಓ, ಕ್ರೇಜಿ ಆಗಿದೆ ಇದು ಪಾಯಿಂಟು. ಕುತ್ಕೊಳ್ಳೋಕೆ ಸೀಟು ಇದೆ ಸ್ನೇಹಿತರೆ ಇಲ್ಲಿ. ಅಲ್ಲಿ ನೋಡಿ, ಬ್ಯೂಟಿಫುಲ್ ಗುರು. ಸನ್ಸೆಟ್ಗೋಸ್ಕರನೇ ಚೇರ್ ಮಾಡೋರೆ. ನಿಜಗಲ್ ಬೆಟ್ಟ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಸುಮಾರು ವ್ಯೂ ಪಾಯಿಂಟ್ಸ್ ಇದೆ, ಆಮೇಲೆ ಸುಮಾರು ಏನಂತಾರೆ ಟ್ರೈಲ್ ಪಾತ್ಸ್ ಇದೆ. ಸೊ ಹೆವಿ ಎಕ್ಸ್ಪ್ಲೋರ್ ಮಾಡ್ಬೋದು ಇಲ್ಲಿ. ಅಲ್ಲಲ್ಲಿ ಅಲ್ಲಲ್ಲಿ ಕುತ್ಕೊಳ್ಳೋಕೆ ಜಾಗ ಮಾಡ್ಕೊಟ್ಟವ್ರಲ್ಲ, ಸಖತ್ತಾಗಿ ಮಾಡೋರು ಗುರು. ಓಕೆ, ಇಲ್ಲಿಂದ ಹತ್ತೋದು ಸ್ನೇಹಿತರೆ. ಆ್ಯಕ್ಚುಲಿ ಮೇಲೆ ಒಂದು ದರ್ಗಾ ಸಹ ಇದೆ. ನಮ್ಮ ಸಿದ್ದೇಶ್ವರ ಸ್ವಾಮಿ ಏನಿದೆ ಅದ್ರ ಹಿಂದ್ಗಡೆನೆ ದರ್ಗಾ ಇದೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಎಕ್ಸ್ಪ್ಲೋರ್ ಮಾಡೋಣ.
ಇಲ್ಲಿ ಬೋರ್ಡ್ ಇದೆ ಸ್ನೇಹಿತರೆ, welcome board. So ಇಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಇದೆ. ಆ್ಯಕ್ಚುಲಿ ಇದು ಪ್ರಾದೇಶಿಕ ಅರಣ್ಯ ವಲಯ ನೆಲಮಂಗಲ ಅಂತ ಇದೆ, ನನಗೂ ಗೊತ್ತಿರಲಿಲ್ಲ. ಸೊ ನೆಲಮಂಗಲದ ಅರಣ್ಯ ಇಲಾಖೆ ವಿಭಾಗ ಬರುತ್ತಿದ್ದು. ಇಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ಸು ಇದೆ ಸ್ನೇಹಿತರೆ, ಅದು ತೋರಿಸ್ತೀನಿ ಬನ್ನಿ.
ಫಸ್ಟು ಸ್ನೇಹಿತರೆ, ಇಲ್ಲಿಗೆ ಬರ್ಬೇಕಂದ್ರೆ ಸೇಮ್ ಬಂಡೆ ಮೇಲೆ ಬಕ್ಕೊಂಡು ನಡಿಬೇಕಾಗಿತ್ತು. ಇವಾಗ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಥರ ಮಾಡಿದ್ದಾರೆ, ಅನುಕೂಲವಾಗಿದೆ ಇವಾಗ ಭಕ್ತಾದಿಗಳಿಗೆ. ಸೊ ನಾವು ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಮಾಮೂಲಿ ಸ್ಟೆಪ್ಸು, ಈಸಿ ಕಾರ್ಡಿಯೋ. ಸೊ ಇಲ್ಲೊಂದು ಏನೊಂದು ಸ್ವಲ್ಪ ಸ್ಟೆಪ್ಸ್ ಹತ್ತದ್ಮೇಲೆ ಇಲ್ಲೊಂದು ಇನ್ನೊಂದು ಮುಖ್ಯ ದ್ವಾರ ಬರುತ್ತೆ. ಅದ್ರ ಪಕ್ಕ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ದಾರಿ ಅಂತ ಬರೆದಿದ್ದಾರೆ. ಸೊ ಅಲ್ಲಿದೆ, ಅಲ್ಲಿಗೆ ಹೋಗ್ಬಿಟ್ಟು ಇಲ್ಲಿ ಹೋಗೋಣ ಅಂತ ಬನ್ನಿ, ಅಲ್ಲಿ ಹೋಗೋಣ. ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಬಂಡೆ ಮೇಲೆ ಹೋಗ್ಬೇಕು, ಕ್ರೇಜಿ ಆಗಿದೆ. ಸೊ ಮೊಬೈಲಲ್ಲಿ ಶೂಟ್ ಮಾಡ್ತೀನಿ. ಗೋಪ್ರೋ ಅಲ್ಲಿ ಮ್ಯಾಕ್ಸ್ ಲೆನ್ಸ್ ಹಾಕಿರೋದ್ರಿಂದ ಇದು ಹೆಂಗಿದೆ ಅಂತ ಕಾಣಿಸಲ್ಲ, ಮೊಬೈಲಲ್ಲಿ ಶೂಟ್ ಮಾಡಿದಾಗ ಗೊತ್ತಾಗತ್ತೆ ನೋಡಿ. ಕೋಟೆ ಆಂಜನೇಯ ಸ್ವಾಮಿ ಹಳೇ ನಿಜಗಲ್ಲ ಕ್ಷೇತ್ರ ಅಂತಿದೆ. ಸೊ ಅಲ್ಲಿ ಆಂಜನೇಯ ಸ್ವಾಮಿಗಳು ಇದ್ದಾರೆ, ತೋರಿಸ್ತೀನಿ ಬನ್ನಿ. ಸೊ ಇಲ್ಲೊಂದೆರಡು ಕೊಳ ಇದೆ ನೋಡ್ಬೋದು. ಸುಮಾರು ಕೊಳಗಳಿದೆ ಸ್ನೇಹಿತರೆ ಈ ಒಂದು ಬೆಟ್ಟದಲ್ಲಿ. ಸ್ಟಾರ್ಟಿಂಗಲ್ಲಿ ನೇಮ್ ಬೋರ್ಡ್ ಥರ ಇತ್ತಲ್ವ, ಅದರಲ್ಲಿ ಅದರ ಐತಿಹಾಸಿಕ ಕತೆ ಬರೆದಾಗ ಈ ಕೊಳಗಳ ಹೆಸರೆಲ್ಲ ನೋಡಿದ್ವಿ ಅಲ್ಲಿ. ಸೊ ಅದೇ ಕೊಳಗಳು ಇಲ್ಲಿರೋದು. ಸೊ ಅದು ಮುಗಿಸ್ಕೊಂಡು ಇಲ್ಲೇನು ಮುಖ್ಯದ್ವಾರ ಥರ ಇತ್ತಲ್ವ ಆಗಲೇ, ಮುಖ್ಯದ್ವಾರ ಒಳಗೆ ಬಂದರೆ ಹೊಸದಾಗಿ ಆಗಿರೋ ಒಂದು ಟೆಂಪಲ್ ನೋಡ್ಬೋದು ಇಲ್ಲಿ. ಸೊ ಅದ್ರ ಮುಂದೆನೆ ದರ್ಗಾ ನೋಡ್ಬೋದು, ಮುಸಲ್ಮಾನರಿಗೆ ಮಾಡಿರುವಂತಹ ಒಂದು ದರ್ಗಾ. ಬ್ಯೂಟಿಫುಲ್ ಒಂದು ಇಲ್ಲೊಂದು ಪಾಂಡ್ ಇದೆ ಸ್ನೇಹಿತರೆ, ಸಾಕತ್ತಾಗಿದೆ. ದರ್ಗಾ ಹತ್ರ ತೋರಿಸ್ತೀನಿ ಬನ್ನಿ. ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಒಂದು ಕೊಳ, ದರ್ಗಾ ಮುಂದೆನೇ ಇದೆ. ಈ ಕೊಳದಲ್ಲಿ ಅವರು ಸ್ನಾನ ಮಾಡಬೇಕು, ಇವರು ಸ್ನಾನ ಮಾಡಬೇಕು. ಒಂದೇ ಕೊಳದಲ್ಲಿ ಇಬ್ರು ಸ್ನಾನ ಮಾಡಬೇಕು. ಸೂಪರ್ ಅವರು. ತುಂಬಾ ಆಳ ಇದೆಯಂತೆ ಒಂದು pond. So almost one fifty feet ಇದೆಯಂತೆ. ಸೊ ಯಾರನ್ನ ಈಜ್ ಬರತ್ತೆ ಅಂದ್ಬಿಟ್ಟು ದಯವಿಟ್ಟು ಪ್ರಯೋಗ ಮಾಡಕ್ ಹೋಗ್ಬೇಡಿ. ಆಲ್ರೆಡಿ ಟೂ ಡೆತ್ಸ್ ಆಗಿದೆಯಂತೆ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದರ್ಗಾ, ಅದು ನಮ್ಮ ಶಿವನ ದೇವಸ್ಥಾನ, ಇದು ಇಬ್ಬರ ಒಂದು ಕೊಳ. ಚೆನ್ನಾಗಿದೆ ಕಾನ್ಸೆಪ್ಟ್. ಸೊ ಇವಾಗ ಮೇಲೆ ಇರೋ ಒಂದು ದೇವಸ್ಥಾನಕ್ಕೆ ಹೋಗೋಣ. ಅದು ಸುಮಾರು ಹಳೇದು ಅನ್ಸುತ್ತೆ, ಅದು ಆರ್ಕಿಟೆಕ್ಚರ್ ಅಲ್ಲೇ ಗೊತ್ತಾಗೋದು ಅದು ಹಳೆ ಟೆಂಪಲ್ ಅಂತ. ಸೊ ಅಲ್ಲಿಗೆ ಹೋಗೋಣ ಬನ್ನಿ. ಕ್ರೇಜಿ, ಒಳ್ಳೆ ಕಾರ್ಡಿಯೋ ಮಾತ್ರ. ಹಂಪಿಯಲ್ಲಿ ಹೇಳಿದೆ, ಇದು ಸೇಮ್ ಮಾರ್ಕ್ ನೋಡ್ಬೋದು ಇಲ್ಲಿ. ಇಲ್ಲೇನ್ ನೋಡ್ತಾ ಇದ್ದೀರಾ, ಮೀನ್ದೊಂದು ಸಿಂಬಲ್ ಇದೆ ನೋಡಿ, ಕಾರ್ವಿಂಗ್ ಇದೆ ರಾಕ್ ಮೇಲೆ. ಸೊ ಆ ಕಾಲದಲ್ಲಿ ಇದು ಏನಕ್ಕೆ ಬರಿತಾ ಇದ್ರು ಅಂದ್ರೆ, ನೀರು ಎಲ್ಲಿದೆ ಅಂತ ಒಂದು ದಾರಿ ತೋರ್ಸಕ್ಕೆ ಬರಿತಾ ಇದ್ರು ಸ್ನೇಹಿತರೆ. ಸೊ ಈ ಮೀನ್ ಬಂದು ಡೈರೆಕ್ಷನ್ ಆ ಕಡೆ ಇರೋದ್ರಿಂದ ಬಂಡೆಗೆ ಆ ಕಡೆ ನೀರಿರುತ್ತೆ. ಇದೊಂದು ಕ್ರೇಜಿ. ಇದು ಹಂಪಿಯಲ್ಲಿ ಆಕ್ಚುಲಿ ನಾನು ಹೇಳಿದ್ದೆ, ಇಲ್ಲೂ ಸಹ ನೋಡ್ಬೋದು ಅದನ್ನೇ. ಸೊ ಇಲ್ಲಿ ಹಾವಿದೆ, ಹಾವು ಸೈನ್ ಏನಂತ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಸೇಮ್ ಅದೇ ತರ ಹೇಗೆ ಮೀನಿತ್ತು ಅದೇ ಥರ ಇಲ್ಲಿ ಹಾವಿದೆ, ದೊಡ್ಡ ಕಾಳಿಂಗ ಸರ್ಪ ಇದೆ ಸ್ನೇಹಿತರೆ. ಸೊ ಅದ್ರದ್ದು ಅದು ಅರ್ಥ ಗೊತ್ತಿಲ್ಲ, ಇದ್ರೂ ಇರ್ಬೋದು ಇಲ್ಲಿ ಕಾಳಿಂಗ ಸರ್ಪಗಳು. ಆಮೇಲೆ ಮೇಲೆ ಹೋಗ್ಬೇಕಂದ್ರೆ ಸ್ನೇಹಿತರೆ, ಸೇಮು ನಾವೆಲ್ಲ ಏನು ದರ್ಗಾ ನೋಡಿದ್ವಲ್ಲ, ಆ ದರ್ಗಾ ಆಸೆಯಿಂದ ಹೋಗ್ಬೇಕು. ಇಲ್ಲಿಂದ ಹತ್ತೋದು ಸ್ವಲ್ಪ ರಿಸ್ಕು, ಯಾಕಂದರೆ ತುಂಬ ಸ್ಟೀಪ್ ಇದೆ. ಆಮೇಲೆ ಫುಲ್ ಬೋಲ್ಡರ್ ಮೌಂಟೇನ್ಸ್ ಇರೋದು. ನಿಮಗೆ ಆ ಥರ ಟ್ರೆಕ್ಕಿಂಗ್ ಅಡ್ವೆಂಚರ್ ಬೇಕು ಅಂದರೆ ಸಹಾಯ ತೊಗೊಂಡು ಇಲ್ಲಿ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ದರ್ಗಾಯಿಂದ ಆ ಕಡೆ ಹೋಗಿ ಅಲ್ಲೊಂದು ಕೊಳ ನೋಡಿದ್ವಲ್ಲ, ಆ ಕೊಳ ಆಸೆಯಿಂದ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ. ಅಲ್ಲಿಂದ ಇಳಿದ್ವಿ, ಇವಾಗ ಹಿಂಗಿಂದ ಹೋಗ್ಬೇಕು ಸ್ನೇಹಿತರೆ. ಸೊ ಇಲ್ಲೇನು ದರ್ಗಾ ಇದೆಯಲ್ಲ, ದರ್ಗಾ ಹಿಂದೆನೆ ಒಂದು ಸ್ಮಾಲ್ ಟ್ರೇಲ್ ಇದೆ ವ್ಯೂ ಪಾಯಿಂಟ್ಗೆ. ಸೊ ಈ ಒಂದು ಟ್ರೇಲ್ ಹತ್ತಿದ್ರೆ ವಾಹ್, ಈ ಥರ ಒಂದು ವ್ಯೂ ಸಿಗತ್ತೆ ಸ್ನೇಹಿತರೆ. ಬ್ಯೂಟಿ. ಇಲ್ಲಿಂದ ನಾವು ಬೈಕ್ ಪಾರ್ಕ್ ಮಾಡಿರೋದು, ಕಾರ್ ಪಾರ್ಕ್ ಮಾಡಿರೋದು ಎಲ್ಲ ನೋಡ್ಬೋದು.
ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ.
ಸೊ ಇಲ್ಲಿ ಮೇಲೋದ್ರೆ ಸಿದ್ದೇಶ್ವರ ಸ್ವಾಮಿ ದೇವ ದೇವಸ್ಥಾನ. ಅದಕ್ಕಿಂತ ಮುಂಚೆ ಇಲ್ಲಿ ಆಂಜನೇಯದ ಒಂದು ಗುಡಿ ಇದೆ, ಅದಕ್ಕೆ ಸ್ವಲ್ಪ ಮೆಟ್ಲು ಹತ್ತಬೇಕು. ಸೊ ಇದನ್ನು ನೋಡಿಕೊಂಡು ಹಿಂಗೆ ಹೋಗೋಣ. ಸೊ ಇಲ್ಲಿ ತಿರ್ಗಾ ಸ್ಟೆಪ್ ಸಿಗತ್ತೆ ಈ ಥರ.
ಏನಂತೀರ?
ಆಲ್ಮೋಸ್ಟ್ ಟಾಪಲ್ಲಿ ಇದೆ ಸ್ನೇಹಿತರೆ. ನಾನು ಹಿಂದೆ ಏನು ನೋಡ್ತಾ ಇದ್ದೀರಾ, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇದೆ. ಅಷ್ಟು ಅಷ್ಟು ಹತ್ತು ಬಂದು ಇಲ್ಲಿ ನಿಂತ್ಕೊಂಡ್ರೆ ಸ್ವರ್ಗ ಸ್ನೇಹಿತರೆ. ಆ ಗಾಳಿ ಬರ್ತಾ ಇದ್ರೆ ಆ ಫೀಲೇ ಬೇರೆ. ಒಂದು ಗುಹೆ ಥರ ಇದೆ ಟೆಂಪಲ್ ಇಲ್ಲಿ. ಸೊ ಇಲ್ಲಿ ಎಲ್ಲ ಶೂ ಬಿಚ್ಚಿದ್ದೀವಿ. ಶೂ ಬಿಚ್ಚಿ ಇವಾಗ ಗುಹೆ ಒಳಗೆ ಹೋಗೋಣ. ಓಹೋ, ಎ ಸಿ ಎ ಸಿ ಇದ್ದಂಗಿದೆ. ತೆಂಗಿನಕಾಯಿ ಇಲ್ಲಿ ಒಡೆಯುವುದು ಅಂತ ಹಾಕಿದಾರೆ. ಓಹೋ ಹೋ ಹೋ, ಈ ಜಾರ್ತಾ ಇದೆ ಬ್ರೋ, ಈ ಥರ ಜಾರ್ತಾ ಇದೆ.
ಆಯಿಲು ಚಲೋಗಿದೆ ಅಲ್ಲಿಂದ ಎಣ್ಣೆ, ಸೊ ಅದರಿಂದ ಜಾರ್ತದ.
ಓ ನೋಡಿ, ಈ ಭಕ್ತಾದಿಗಳು ಈ ಥರ ಮಾಡಬಾರ್ದು. ಈ ಥರ ಆಯಿಲ್ ಚೆಲ್ಬಿಟ್ರೆ ಏನು ಮಾಡೋದು ಹೇಳಿ. ನೋಡಿ ಇಲ್ಲಿ ಇಲ್ಲಿ ಫುಲ್ ಆಯಿಲ್ ಇದೆ, ಸೊ ಜಾರ್ತಾ ಇದೆ. ಅಲ್ಲಿದೆ ದೇವರು ಸಿದ್ದೇಶ್ವರ ಸ್ವಾಮಿ.
न हि शिवस्नेह न तु शिवप्रेम नोऽयं दयावान् करुणाकर।
ಇಲ್ಲಿಲ್ಲ ಏನು.
न वा प्रार्थय तं शिवं तव सुखाय शिव तु सम्पूर्ण परिपूर्णता हि शिव। न हि शिवस्नेह न तु शिवप्रेम नोऽयं दयावान् करुणाकर।
ಸೊ ಹಿಂದೆ ಏನು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ನೋಡಿದ್ರಿ, ಆ ಬಂಡೆಗೆ ಈ ಕಡೆಗೆ ದರ್ಗಾ ಇದೆ ಸ್ನೇಹಿತರೆ. ಸೊ ಇದು ದರ್ಗಾ ಎಂಟ್ರೆನ್ಸು.
ಈ ತರ ಟಾಪ್ ವ್ಯೂ ಮಾತ್ರ ಸಾಕಾಗಿದೆ ಸ್ನೇಹಿತರೆ. ಸೊ ನೀವು ತುಮಕೂರು ಹೈವೇ ನೋಡ್ಬೋದು ಇಲ್ಲಿಂದ. ನೋಡಿ, ಇಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಬೆಟ್ಟ ಮೇಲೆ. ಫಸ್ಟ್ ಟೈಮ್ ಬಂದಿರೋದ ಏನು?
ಹಾಂ, ಫಸ್ಟ್ ಟೈಮ್ ಬಂದಿರೋ.
ಓಕೆ, ಎಲ್ಲಿರೋದು ನೀವೆಲ್ಲ? ಬೆಂಗಳೂರು. ಬೆಂಗಳೂರಾ? ಓಕೆ, ಟಿ ಶರ್ಟ್ ಚೆನ್ನಾಗಿದೆ ಬ್ರೋ, ಕನ್ನಡಿಗ ಅಂತ ಸಖತ್ತಾಗಿದೆ. ಬ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀರಾ? Thank you, thank you bro, thank you.
Bro ಒಂದು ಫೋಟೋ.
Sure bro. ಅಪ್ಪ, ಟಿಪ್ಪಲ್ಲಿ ಇದೀವಿ ಸ್ನೇಹಿತರೆ. ನೋಡಿ, ಇದು ಟಿಪ್ಪು ಆ್ಯಕ್ಚುಲಿ ಕಾಲೆಲ್ಲ ನಡುಗ್ತಾ ಇದೆ ನೋಡಿ. ಅದು ತುಮಕೂರು ಹೈವೇ, ಮಂದಾರಗಿರಿ ಬೆಟ್ಟ ಕಾಣಿಸ್ತಿದೆ ಅಲ್ಲಿ. ಓ ಸ್ವಾಮಿ, ಒಂದೇ ಒಂದು ಸೆಲ್ಫಿ ತೊಗೊಂತೀನಪ್ಪ ಈಶ್ವರ. ಇದಲ್ಲ ಇದಲ್ಲ ಮ್ಯೂಸಿಕ್ ಜೊತೆ.
ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಯಪ್ಪ, ಎಂತ ಗಾಳಿ ಗೊತ್ತಾ. ನೋಡಿ, ಇದು ಗೋಡೆಗೆ ಬೇರುಗಳು ಅಂದರೆ ರೂಟ್ಸು ಯಾವ ರೀತಿ ಇದೆ ಈ ಮರದ್ದು. ತುಂಬ ಹಳೇದು ಅನ್ಸತ್ತೆ ಇದು. ಪ್ಲಸ್ ಇಲ್ಲೆಲ್ಲ ಕಾಯಿನ್ಸ್ ಹೊಡೆದಿದ್ದಾರೆ ಸ್ನೇಹಿತರೆ. ಏನು ನೋಡ್ತಾ ಇದ್ದೀರಾ, ಎಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ಗಳು ಬೇರ್ಗೆಲ್ಲ ಹೊಡೆದಿದ್ದಾರೆ. ಇದು ಏನೋ ಒಂದು ಇರತ್ತೆ ಕತೆ, ಬಟ್ ಇದು ನಮ್ಗೆ ಗೊತ್ತಿಲ್ಲ. ನಿಮ್ಗೆ ಏನೋ ಗೊತ್ತಿದ್ರೆ ತಿಳಿಸಿ. ಇಲ್ಲಿ ಸುಮಾರು ಅಂದರೆ ಸುಮಾರು ವ್ಯೂ ಪಾಯಿಂಟ್ಸ್ ಇದೆ ಸ್ನೇಹಿತರೆ. ಆರಾಮಾಗಿ ಎಲ್ಲ ಕಡೆ ಎಕ್ಬೋದು. ನಿಮ್ಮ ಅಡ್ವೆಂಚರ್ ಇಷ್ಟ ಇದ್ರೆ ಈ ಜಾಗ ನಿಮ್ಗೆ ಹೇಳಿ ಮಾಡಿಸ್ದಂಗಿದೆ. ಇನ್ನೊಂದು ಏನಂದರೆ, ಒಂದು ಹೇಳ್ಬೇಕಂದ್ರೆ ದಯವಿಟ್ಟು ಹಾಳು ಮಾಡಬೇಡಿ ಜಾಗನ. ನಾನು ಈ ಥರ ಲೊಕೇಶನ್ಸ್ ಆಗ್ತಾ ಇರೋದು ಕೆಲವು ಜನಕ್ಕೆ ಹೆಲ್ಪ್ ಆಗಲಿ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ. ಸೊ ನೀವು ಬಂದು ಮತ್ತೆ ಹಾಳು ಮಾಡಿದ್ರೆ ಈ ಥರ ಜಾಗಗಳಿಗೆ ತುಂಬಾ ರೆಸ್ಟ್ರಿಕ್ಷನ್ಸ್ ಬರುತ್ತೆ, ಆಮೇಲೆ ಏನು ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಂತ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಟ್ರ್ಯಾಶ್ ಮಾಡಬೇಡಿ. Do not trash your travel ಅಂತಾರಲ್ಲ, ಸೊ ಹಾಗಾಗಿ ಎಲ್ಲೂ ಪ್ಲಾಸ್ಟಿಕ್ ಎಸಿಬೇಡಿ ಸ್ನೇಹಿತರೆ. ಯಾರನ್ನ ಅಕಸ್ಮಾತ್ ಎಸಿತಾ ಇದ್ರೆ ನಿಮ್ಮ ಮುಂದೆ ದಯವಿಟ್ಟು ಅವ್ರಿಗೆ ಪರಿಜ್ಞಾನ ತಿಳಿಸಿ ಅಂತ ಹೇಳ್ತಾ, ಅಯ್ಯಪ್ಪ ಅವ್ರಿಗೆ thanks ಹೇಳಬೇಕು, ಈ ಥರ ಒಂದು ಜಾಗ ಲೀಡ್ ಮಾಡಿ ಕರ್ಕೊಂಬಂದಿದ್ದೀರಾ ಅಂತ ಹೇಳ್ತಾ, ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye ಸ್ನೇಹಿತರೆ. ಮತ್ತೆ ನೆಕ್ಸ್ಟು ಯಾವ ಬೆಟ್ಟ ಎಕ್ಕಬೇಕು ಅಂತ ಕಮೆಂಟ್ ಮಾಡಿಬಿಡಿ, ಅಲ್ಲಿಗೂ ಹೋಗ್ತೀನಿ. Thank you. So I'm from Bangalore.
Where are you from? <laughs> Bangalore.
Yeah. So how was the experience?
I live in Bangalore too. I, yeah, yeah, yeah.
Oh, you live in Bangalore. Okay. How was the trekking experience here?
Yeah, so far good, but uh, I don't like all the litter here.
Yeah, there's too much.
It's terrible to see, but unless it's nice.
Yeah, that's yeah, and there are many viewpoints there.
We go around a different place.
Yeah.
Yeah, I know. It's nice.
How did you come to know about the place?
We Google it. We we do a lot of hiking around, around Bangalore.
Googled it. Oh, great. Thank you.
Thank you.
Your name?
See, Goran, Goran.
Your name? Goran.
Is this for television?
Yeah. <laughs>
ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದು ಮಾಡ್ತಾನೆ ನಮಗೆ. ಏನಂತೀರಾ?